ಸಿಂಧೂರ ಇಡ್ಲಿಕ್ಕಿಲ್ಲ, ಹಾ ಇಡುವುದಿಲ್ಲ ಅಂತ ನೀನು ಹೇಳುದಲ್ವ?
ಸಿಂಧೂರ ಬಣ್ಣ ಬಣ್ಣದ್ದು, ನಾವು ಬಣ್ಣ ಬಣ್ಣದಿಡುವುದಿಲ್ಲ.
ನಾನು ನೋಡ್ಲಿಲ್ವಾ?
ಹಾ, ಏನು ನೋಡಿದ್ದೀರಿ?
ಅಯ್ಯೋ ದೇವ್ರೆ, ಹೆಮ್ಮಕ್ಕಳೆಲ್ಲ ಸಿಂಧೂರ ಇಡುವುದು ಗಂಡ ಬದುಕಿದ್ದಾನೆ ಅಂತ ಅಲ್ಲ, ನನ್ನಲ್ಲಿ ಇಷ್ಟು ಬಣ್ಣದ್ದು ಉಂಟು ಅಂತ ಬೇರೆಯವರಿಗೆ ಗೊತ್ತಾಗ್ಲಿ ಅಂತ.
ಹಾ, ಮತ್ತೆ ನೋಡಿ, ಲೋಕ ಎಲ್ಲ ಹೇಳುದು ಹೆಣ್ಣು ಮಕ್ಕಳಿಗೆ ನಂಜು, ಹೆಣ್ಣು ಹೆಣ್ಣು ಮಕ್ಕಳಿಗೆ ನಂಜು ಅಂತ.
ಹಾ ಹಾ
ನಿಜವಾಗಿ ನಂಜು ಇರುವುದು ಹೆಣ್ಣು ಮಕ್ಕಳಲ್ಲಿ ಅಲ್ಲ, ಇಂತಹ ಗಂಡು ಸಂತಾನದಲ್ಲಿ.
ಮತ್ತ
ಹಾ,
ಅದು ನೀನು ತಿಳ್ಕೊಂಡದ್ದು ಗಂಡು ಸಂತಾನದಲ್ಲಿ ಅಂತ.
ಮತ್ತೆ
ನಮ್ಮಲ್ಲಿ ನಂಜೇ ಇಲ್ಲದಂತಹ ನಮ್ಮ ಪರಿಶುದ್ಧವಾದ ಮನಸ್ಸು.
ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಹಾ, ಮತ್ತೆ ಎಂತದ್ದು?
ಎಂತದ್ದು? ಅಯ್ಯೋ ಅಯ್ಯೋ, ಪ್ರಸಂಗ ಗೊತ್ತಿಲ್ಲದೆ ಏನಾದ್ರೂ ಮಾತಾಡುವುದಕ್ಕೆ ಬಂದ್ರೆ ಜಾಗ್ರತೆ ಗೊತ್ತುಂಟ?
ನೋಡು ನೋಡು, ನಿನ್ನ ಮಂದಾಕಿನಿ ಬದಲಾಗುವುದಲ್ಲ.
ಇದು ಪ್ರಸಂಗ ಯಾವುದು? ನೀವು ನನಗೆ ಮಿತ್ರ, ನೀವು ಹೇಳಬೇಕಾದವರು. ಇವಳ
ಏನು?
ಗಂಡನ ಮುಂದೆ ಆ ಹಾ ನಾಟಕ ಮಾಡ್ತಿ, ನಿನ್ನದುಂಟಲ್ಲ.
ಆ ಆ ಮತ್ತೆ
ನಿಮ್ಮ ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ನಾನು ಹೇಳ್ತೇನೆ.
ದೇವ್ರೇ, ಪಾಪ ಹೆಣ್ಣು ಮಕ್ಕಳೇ, ನೀವೆಲ್ಲ ಹಾಗೆಲ್ಲ ಏನು ಮಾತಾಡ್ಲಿಕ್ಕೆ ಹೋಗ್ಬೇಡಿ ಆಯ್ತಾ? ನಾನು ಮಾತಾಡ್ತೇನೆ ಆಯ್ತಾ?
ಏನು? ಯಾವುದನ್ನು?
ನೋಡಿ ಎಷ್ಟು ಸೌಜನ್ಯ ಉಂಟು ಅವರ ಹತ್ರ.
ಅಲ್ಲ, ಸೌಜನ್ಯ ಹೇಳ್ತಾನೆ ಹೇಳ್ತಾನೆ
ಹೇಳಿ, ಒದರಿ ಒದರಿ
ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ಹೇಳ್ತಾನೆ.
ನೋಡಿ, ನಿಮಗೆ ದಾರಿ ಕಷ್ಟ ಆದೀತು. ಹಾ, ಹೇಳಿ ನೋಡುವ ನೋಡುವ ಹೇಳಿ.
ಯಾರೇನು ಕಷ್ಟ ಇಲ್ಲ, ಯಾರು ಕೇಳಿದ್ರು ಉತ್ತರ ಕೊಟ್ಟೇನು. ಗಂಡನ ಮುಂದೆ ತನ್ನ ಮಾತು ನಡೆಯುವುದಿಲ್ಲ ಅಂತ ಗೊತ್ತಾದಾಗ, ಗಂಡನ ಮುಂದೆ ತನ್ನ ಕೈ ಸಾಗುವುದಿಲ್ಲ ಅಂತ ಗೊತ್ತಾದಾಗ, ಹೆಂಡತಿಯಾದವಳು ಮಾಡುವಂತಹ ಪ್ರಯೋಗಿಸುವ ಬ್ರಹ್ಮಾಸ್ತ್ರ ಯಾವುದು ಗೊತ್ತಾ?
ಆ ಆ ಯಾವುದು?
ಗಂಡನಾದವನ ಜೊತೆಯಲ್ಲಿ ಮತ್ತೊಬ್ಬಕ್ಕೆ ಹೆಣ್ಣನ್ನು ಕಟ್ಟಿಕೊಡುವುದು ಅಷ್ಟೇ. ಇದು ಹೆಣ್ಣು ಜಾತಿಯ ಸ್ವಭಾವ.
ಆ ಮತ್ತೆ ನೀವು ಕಟ್ಟಿಕೊಡುವುದಲ್ಲ, ನಿಮ್ಮ ಇದ್ದದನ್ನು ಹೇಳ್ತೇನೆ ಬೇಕಾದ್ರೆ ಕೇಳಿ.
ಮತ್ತೆ ಯಾವುದು?
ಹೆಂಡತಿಯ ಜೊತೆಯಲ್ಲಿಯೇ ಹೋಗುವಾಗ ಹಿಡ್ಕೊಂಡು, ಹೆಂಡತಿಯ ಕೈ ಹಿಡ್ಕೊಂಡೇ ಹೋಗುವಾಗ ಬದಿಯಲ್ಲಿ ಒಂದು ಚಂದದ ಹೆಣ್ಣು ಸ್ವಲ್ಪ ಆಚೀಚೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ಪಕ್ಕ ತಿರುಗಿ ನೋಡಿ ಆಯ್ತು ನಿಮ್ಮದೆಲ್ಲ.
ಹಾ ಹಾ ಸೌ ಸೌಂದರ್ಯ ಇಡುವುದು ಯಾಕೆ?
ಹಾ, ಯಾಕೆ ಯಾಕೆ ಅಂತ?
ಸೌಂದರ್ಯ ಇಡುವುದು ಯಾಕೆ? ನೋಡ್ಲಿಕ್ಕೆ.
ಹೌದಾ?
ಹಾ, ನಾವು ಪ್ರಪಂಚದಲ್ಲಿರುವಂತಹ ಸೌಂದರ್ಯ ಎಲ್ಲವನ್ನು ಆಸ್ವಾದಿಸುವುದಕ್ಕೆ ಇರುವವರು ನಾವು ಗಂಡಸರು.
ನಿಮ್ಮ ಹೆಂಡತಿಯಲ್ಲಿ ಸೌಂದರ್ಯ ಇರುವುದಿಲ್ವಾ? ಆ
ನಾವು ಕೆಸರು ಸಿಕ್ಕಿದಲ್ಲಿ ತುಳಿತೇವೆ, ನೀರು ಸಿಕ್ಕಿದಲ್ಲಿ ತೊಳಿತೇವೆ.
ನಿಮ್ಮ ಲಂಪಟತನ ಯಾರಿಗೆ ಬೇಕು? ಬಿಡಿ ಬಿಡಿ.
ಹಾ, ಯಾವುದು ಬಿಡಿ?
ನೀವು ಆಲೋಚನೆ, ನಾನೇನು ಎಲ್ಲೋ ಬೀದಿಯಲ್ಲಿ ನಿಂತು ಮಾತಾಡುವುದಲ್ಲ, ನೆನಪಿರ್ಲಿ.
ಮತ್ತೆ ಅಲ್ಲಿ ಮಾತಾಡಿದೆ ನಿನ್ನ ಮನೆ ಅಂಬಟೆಕಾಯಿ.
ನಾನು ನನ್ನ ಮನೆಯಲ್ಲಿ ನಿಂತು ಮಾತಾಡ್ತಿರುವುದು. ನನ್ನ ಮನೆ ಇದು.
ನಾನು ನಿನ್ನ ಕುತ್ತಿಗೆಗೆ ಮೂರು ಗಂಟೆ ಬಿಗಿದ ಕಾರಣ ಇದು ನಿನ್ನ ಮನೆ.
ಆ ಹೇಗಾಗ್ತದೆ?
ಇಲ್ಲದಿದ್ರೆ ಮೂರು ದಾರಿ ಸೇರುವಲ್ಲಿ ಡೇರೆ ಹಾಕಿಕೊಂಡು ಕೂತ್ಕೊಳ್ಬೇಕು.
ಏನು ಇಲ್ಲ, ಏನು ಇಲ್ಲ.
ಮತ್ತೆ ಎಂತದೇನಿಲ್ಲ.
ಲೋಕದಲ್ಲಿ ಯಾವುದೇ ಗಂಡು ಮಕ್ಕಳಿಗೂ ಮನೆ ಇಲ್ಲ.
ನೀನು ವೈಕುಂಠ ಲೋಕದ ತತ್ವವನ್ನೆಲ್ಲ ಇಲ್ಲಿಗೆ ತರುವುದು ಬೇಡ.
ವೈಕುಂಠದಲ್ಲ, ಇದೇ ಲೋಕದ ಹೇಳ್ತೇನೆ.
ಮತ್ತೆ ಯಾವುದು?
ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ.